ಇಲ್ಲಿ ನಮ್ಮ ಇವ್ರು ಬರ್ತಾರಲ್ಲ, ಅಹಮದ್ ಬಾಗನ್ ಸರ್.
ಕ್ಯಾಮ್ರಾಮನ್ ಸ್ವಲ್ಪ ಕ್ಯಾಮ್ರಾ ಸ್ವಲ್ಪ ಕೆಳಗೆ.
ಇಲ್ಲಿ ಹಿಂದೆ
ಓಕೆ.
ನಿಮ್ಗೆ ಆಫೀಸ್ ಕಟ್ಕೊಳಕ್ ಫಂಡ್ ಇರಲ್ಲ, ನಮ್ಮ ದೊಡ್ಡ ಆಫೀಸ್ ಕಟ್ಕೊಳಕ್ ಫಂಡ್ ಇರಲ್ಲ.
ಒಳ್ಳೆ ಹಚ್ತೀನಿ ರೀ, ಒಳ್ಳೆ ಹಚ್ತೀನಿ, ಒಳ್ಳೆ ಹಚ್ತೀನಿ ರೀ, ಒಂದು ನಿಮಿಷ.
ಇನ್ನೊಬ್ರು ಯಾರು ಸ್ವಲ್ಪ ಸರಿ. ನಿಂದ್ರ.
ನೋಡಿ. ಆಯ್ತಾ?
ಬೇಡ ಸರ್, ಈಗ ಪ್ರಾಧಿಕಾರದ ಅಧ್ಯಕ್ಷರು ಸಮಾರಂಭ ಐತಿ, ಸುಮ್ಮನೆ ಕುಂದ್ರ ಅಂತ ಹೇಳ್ರಿ ಅದು.
ಹ್ಞೂ ಅಂದ್ರು.
ಹ್ಞೂ, ಆಯ್ತು, ಮುಗೀತ್ರಿ.
ಇಳಕಲ್ ನಗರದ ಪ್ರತಿಷ್ಠಿತವಾದ ನಮ್ಮ ನಗರಸಭೆಯ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ನಮ್ಮ ಆತ್ಮೀಯ ಸ್ನೇಹಿತರು, ಹಿಂದಿನ ನಗರಸಭೆಯ ಅಧ್ಯಕ್ಷರಾದಂಥ ರಾಘವೇಂದ್ರ ಚಿಂಚ್ಮಿಯವರು ಅಧ್ಯಕ್ಷರಾಗಿ ಇವತ್ತು ನೇಮಕಗೊಂಡಿದ್ದಾರೆ. ಮತ್ತು ಅದರ ಜೊತೆಗೆ ಸದಸ್ಯರಾಗಿ ನಮ್ಮ ಇನ್ನೋರ್ವ ಆತ್ಮೀಯರಾದಂಥ ನೀಲಕಂಠ ಸ್ವಾಮಿಯವರು ಮತ್ತು ಶಬ್ಬೀರ್ ಬಾಗ್ವಾನ್ ಅವರು ಮತ್ತು ನಮ್ಮ ವೀರೇಶ್ ನಾಲ್ವಾಡ್ದವರು ಇವತ್ತು ಅಧ್ಯಕ್ಷರು ಒಳಗೊಂಡಂತೆ 3 ಜನ ಸದಸ್ಯರಿರುವಂಥ ಈ ಒಂದು ನಗರ ಯೋಜನಾ ಪ್ರಾಧಿಕಾರದ ಇವತ್ತು ಸಮಿತಿಯನ್ನು ಇವತ್ತು ರಚನೆ ಮಾಡಿದೆ. ಬಹುತೇಕ ತಮಗೆಲ್ಲ ಗೊತ್ತಿರೋ ಹಾಗೆ 2013ರಲ್ಲಿ ಕೂಡ ನಾನು ಪ್ರಥಮ ಬಾರಿಗೆ ಶಾಸಕನಾದಂಥ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರವನ್ನು ರಚನೆಯೇ ಮಾಡಿರಲಿಲ್ಲ. ಏನು ಹಿಂದಿನ ಶಾಸಕರು, ಹಿಂದಿನ ಸರ್ಕಾರ ಆಡಳಿತ ಮಾಡ್ತಿರುವಂಥವ್ರು ನಗರ ಯೋಜನಾ ಪ್ರಾಧಿಕಾರದ ಒಬ್ಬ ಅಧ್ಯಕ್ಷ ಅಂತ ನೇಮಕ ಮಾಡಬೇಕು, ಅವ್ರ ಜೊತೆಗೆ 3 ಜನ ಸದಸ್ಯರು. ಇದು ಸರ್ಕಾರದಲ್ಲಿರುವಂಥ ಒಂದು ನೇಮ ಮತ್ತು ಆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರನ್ನೇ ಹಿಂದಿನ ಅವಧಿಯಲ್ಲಿ 2008ರಿಂದ ಯಾವಾಗ ಇವತ್ತು ನಗರಸಭೆ ಆಯಿತು, ಆವಾಗ ನಗರ ಯೋಜನಾ ಪ್ರಾಧಿಕಾರ ಒಂದು ಸಮಿತಿ ಇಲ್ಲಿ ಬರುವಂಥದ್ದು, ಅದು ಕಾನೂನಲ್ಲಿ ಅವಕಾಶಗಳಿರುವಂಥದ್ದು. ಆ ಅವಕಾಶಕ್ಕೆ ವಂಚಿತರಾಗಿ ಅನೇಕ ಜನ ಪಾಪ ಯಾವುದೇ ಪಕ್ಷದವರು ಇರಲಿ, ಅದು ಯಾವುದೇ ಸರ್ಕಾರ ಇರಲಿ, ಅದು ನೇಮಕ ಮಾಡಿ ಅವ್ರಿಗೆ ಅವಕಾಶವನ್ನು ಕೊಡುವಂಥದ್ದು ಸರ್ಕಾರದ ಪದ್ಧತಿ ಮತ್ತು ಸ್ಥಳೀಯ ಶಾಸಕರ ಪದ್ಧತಿ ಇದು. ಶಾಸಕರ ಒಂದು ನೇಮ. ಆದರೆ ನೇಮಕವನ್ನು ಮಾಡಿರಲಿಲ್ಲ. ನಾನು 2013ರಲ್ಲಿ ನಾನು ಶಾಸಕನಾದ ಮೇಲೆ ಪ್ರಥಮವಾಗಿ ಇಳಕಲ್ ನಗರಸಭೆಯ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸನ್ಮಾನ್ಯ ಶಾಂತಕುಮಾರ್ ಶಿರ್ಪೂರ್ ಅವರನ್ನು ನಾನು ಅಂದಿನ ದಿವಸ ಇವತ್ತು ಅಧ್ಯಕ್ಷರಾಗಿ ನೇಮಕ ಮಾಡಿದೆ. ಅದರ ಜೊತೆಗೆ ನಮ್ಮ ಮೈಬೂಬ್ ಸಾಬ್ ಹಳ್ಳಿಯವರು ಕೂಡ ಇದ್ದರು, ಅವರು ಸದಸ್ಯರಾಗಿದ್ದರು. ಅವರು ಇವತ್ತು ನಮ್ಮ ಜೊತೆಗಿಲ್ಲ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೂಡ ಇದ್ದರು. ಮತ್ತು ಅದರ ಜೊತೆಗೆ ನಮ್ಮ ಬಾಬು ಸಾಬ್ ಶಿವನಗುತ್ತಿ ಇರ್ಬೋದು, ಇನ್ನೋರ್ವ ವ್ಯಕ್ತಿ ನಮ್ಮ ಹಿರಿಯರು ನಾರಾಯಣಪ್ಪ ಪತ್ತಾರ್ ಅವರು ಕೂಡ ಇದು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಸದಸ್ಯರಾಗಿದ್ದರು. ಅವರೆಲ್ಲ ನಮ್ಮ ಜೊತೆ ಇಲ್ಲ ಇವತ್ತು. ಅವತ್ತು ನಾನು ಆ ಸಮಿತಿಯನ್ನು ರಚನೆ ಮಾಡಿ ಅವರಿಗೆಲ್ಲ ಒಂದು ಸರ್ಕಾರದ ನಿಯಮಾನುಸಾರವಾಗಿ ಅವ್ರಿಗೆ ಅವಕಾಶವನ್ನು ನಾವು ಕೊಟ್ಟಿದ್ವಿ. ಇವತ್ತು ಮತ್ತೆ 2023ರಲ್ಲಿ ಇವತ್ತು ಜನ ಮತ್ತೆ ನನಗೆ ಅವಕಾಶವನ್ನು ಕೊಟ್ಟು ಇಳಕಲ್ನಲ್ಲಿರುವಂಥ ನಮ್ಮ ಎಲ್ಲ ಸಮುದಾಯಗಳು, ಅದರಲ್ಲಿ ವಿಶೇಷವಾಗಿ ನೇಕಾರ ಸಮುದಾಯ, ದೇವಾಂಗ ಸಮಾಜ, ಕುರುವಿನ ಸತ್ತಿ ಸಮಾಜ, ಸೊಕ್ಕಲಸಾಲಿ ಸಮಾಜ, ತೊಗಟ ವೀರ ಸಮಾಜ ಮತ್ತು ಪದ್ಮಸಾಲಿ ಸಮಾಜ, ಈ ಎಲ್ಲ ನೇಕಾರ ಬಂಧುಗಳಿಗೆ ಯಾರ್ಯಾರಿಗೆ ಅವಕಾಶಗಳಿರ್ತಾವೋ ಆ ಅವಕಾಶಗಳನ್ನು ಒದಗಿಸಿಕೊಡುವಂಥದ್ದು ಒಬ್ಬ ಜನಪ್ರತಿನಿಧಿಯ ಆದ್ಯ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮತ್ತೆ ಹಿಂದಿನ 2018ರಿಂದ 23ರವರೆಗೂ ಮತ್ತೆ ಅಧ್ಯಕ್ಷ ನೇಮಕ ಮಾಡಲಿಲ್ಲ, ಅದು ಹಾಗೆ ಉಳಿದಿತ್ತು. ಸರ್ಕಾರದ ಅಧಿಕಾರಿಗಳೇ ಅಧ್ಯಕ್ಷರಾಗಿ ಅದನ್ನು ನಿರ್ವಹಣೆಯನ್ನು ಮಾಡಿದ್ರು. ಇವತ್ತು ನಮ್ಮ ಸರ್ಕಾರ, ಇವತ್ತು ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ
ಯಮನೂರು ಚಲವಾದಿ ಮಾಡಿದ್ರು.
ಮಧ್ಯ 2017-18ರಲ್ಲಿ ಯಮನೂರು ಚಲವಾದಿಯವರಿಗೂ ಕೂಡ ಕೇವಲ 3 ತಿಂಗಳಿಗೋಸ್ಕರ ಅವರು ಅಧ್ಯಕ್ಷರಾಗಿದ್ದರು. ತದನಂತರ 2018ರಿಂದ 23ರವರೆಗೂ ಕೂಡ ಇರಲಿಲ್ಲ. ಆ ಒಂದು ಅವಕಾಶವನ್ನು ಯಾರಿಗೂ ಕೂಡ ವಂಚಿತ ಮಾಡಬಾರ್ದು. ಸರ್ಕಾರದ ನಾಮನಿರ್ದೇಶಗಳಿವೆಲ್ಲ ಸರ್ಕಾರದ ಅಡಿಯಲ್ಲಿರುವಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಇವತ್ತು ನಮ್ಮ ಸುರೇಶ್ ಬೈರತಿಯವರು ಈ ಒಂದು ಅವಕಾಶವನ್ನು ಮತ್ತೆ ನಮ್ಮ ಇಳಕಲ್ ನಗರದ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಘವೇಂದ್ರ ಚಿಂಚಮಿ ಅವರಿಗೆ ಇವತ್ತು ನಾವು ನೇಮಕ ಮಾಡಿದ್ವಿ. ಯಾಕಂದರೆ ಬೆಳೆಯುತ್ತಿರುವಂಥ ನಗರದ ಪ್ರದೇಶಕ್ಕೆ ನಗರ ಯೋಜನಾ ಒಂದು ಆಡಳಿತ ಅವಶ್ಯಕತೆ ಇದೆ. ಯಾಕಂದರೆ ನಗರಕ್ಕೆ ಅನೇಕ ಬೇಡಿಕೆಗಳನ್ನು ಇವತ್ತು ಸರ್ಕಾರದ ಮಟ್ಟಕ್ಕೆ ತರುವಂಥ ನಿಟ್ಟಿನಲ್ಲಿ ಮತ್ತು ನಮ್ಮ ಗಮನಕ್ಕೆ ತರುವಂಥ ನಿಟ್ಟಿನಲ್ಲಿ ಈ ನಗರ ಯೋಜನಾ ಪ್ರಾಧಿಕಾರ ಕಾರ್ಯವನ್ನು ನೆರವೇರಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ರಾಘವೇಂದ್ರ ಚಿಂಚಮಿ ಅವರು ಈಗಾಗಲೇ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ, ಅವರೆಲ್ಲ ತಂಡ ಏನು ಅಧ್ಯಕ್ಷರು ಮತ್ತು ಅವರ ಸದಸ್ಯರು ಎಲ್ಲರೂ ಕೂಡಿ ಈ ಒಂದು ಅವಕಾಶವನ್ನು ಜನರಿಗೆ ಮುಟ್ಟಿಸುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಈ ಒಂದು ಅವಕಾಶವನ್ನು ಜನರಿಗೆ ಮುಟ್ಟಿಸುವಂಥ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಅಲ್ಲಿ ನ್ಯಾಯವನ್ನು ಕೊಡುವಂಥ ನಿಟ್ಟಿನಲ್ಲಿ ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಕೆಲಸ ಮಾಡ್ತಾರೆ ಅನ್ನೋ ಮಾತನ್ನು ಹೇಳ್ತೀನಿ. ಯಾಕಂದರೆ ನಾನು ಒಂದು ಮಾತನ್ನು ಇಲ್ಲಿ ಹೇಳಲೇಬೇಕು. ಯಾಕಂದರೆ ಅವಕಾಶವನ್ನು ಯಾರಿಗೂ ಕೂಡ ತೆಗೆಯುವಂಥ ಕೆಲಸ ಆಗಬಾರ್ದು, ಅವಕಾಶಗಳನ್ನು ಕೊಡಬೇಕು. ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ. ಹಿಂದಿನವರು ಯಾರಿಗೂ ಅವಕಾಶ ಕೊಡಲಿಲ್ಲ, ಯಾಕಂದ್ರೆ ಎಲ್ಲ ಅಧಿಕಾರ ತಮ್ಮ ಮನೆಯಾಗೆ ಇರಲಿ ಅಂತ ಬಯಸೋರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಆ ಅವಕಾಶಗಳನ್ನು ಎಲ್ಲರಿಗೂ ಹರಿದು ಹಂಚಬೇಕಾಗುತ್ತೆ. ಅವರವರ ಅವಕಾಶಗಳನ್ನು ಅವ್ರು ಕೊಡಬೇಕಾಗುತ್ತೆ. ಇವತ್ತು ಇಳಕಲ್ ನಗರಸಭೆಯೂ ಕೂಡ ನಮ್ಮ ಸುಧಾರಾಣಿ ಸಂಗಮ ಅವರನ್ನು ಅಧ್ಯಕ್ಷ ಮಾಡಿದ್ದೀವಿ. ನಮ್ಮ ಉಪಾಧ್ಯಕ್ಷರಾಗಿ ಶ್ರೀಮತಿ ಕಾಳಮ್ಮ ಜಕ್ಕ ಅವರು ಮಾಡಿದ್ದೀವಿ. ಈ ರೀತಿ ಅವಕಾಶಗಳನ್ನು ಎಲ್ಲರಿಗೂ ಕೊಡುವಂಥ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಪಕ್ಷ, ನಮ್ಮ ನಾಯಕರು ಸಿದ್ಧಾಂತಗಳನ್ನು ನಾವು ಯಾವತ್ತೂ ಆ ಸಿದ್ಧಾಂತಗಳನ್ನು ಮೇಲೆ ನಡೆದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಿರ್ತಾರೆ, ಯಾವತ್ತೂ ಅವಕಾಶಗಳನ್ನ ಯಾರಿಗೂ ಕೂಡ ವಂಚಿತರನ್ನಾಗಿ ಮಾಡಬಾರ್ದು, ಅವಕಾಶಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ನೀವು ಹಿಂದೆ ಏಟು ಹಾಕಬಾರ್ದು ಅಂತ ಹೇಳಿ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅಧ್ಯಕ್ಷನಾಗಿ ಮಾಡಿದ್ವಿ. ಅವರಿಗೆ ಮತ್ತೊಮ್ಮೆ ಎಲ್ಲ ನಮ್ಮ ನಗರಸಭೆಯ ಪರವಾಗಿ, ಇಳಕಲ್ ನಗರದ ಜನತೆಯ ಪರವಾಗಿ ಮತ್ತು ವಿಶೇಷವಾಗಿ ದೇವಾಂಗ ಸಮಾಜದ ಪರವಾಗಿ ಅವರಿಗೆ ನಾನು ಮತ್ತೊಮ್ಮೆ ನಮ್ಮ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಾನು ವೈಯಕ್ತಿಕವಾಗಿ ಕೂಡ ಅಭಿನಂದನೆ ಮತ್ತು ಎಲ್ಲ ಸದಸ್ಯರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.